ಇವತ್ತಿನ ದಿನ ನಾನು ಸುವರ್ಣ ಗೆಡ್ಡೆ ಬಳಸ್ಕೊಂಡು ತುಂಬ ಚೆನ್ನಾಗಿರೋಂಥ ಒಂದು ಕಬಾಬ್ ಮಾಡ್ತಾ ಇದ್ದೀನಿ. ಸುವರ್ಣ ಗೆಡ್ಡೆನಲ್ಲಿ ಕಬಾಬ್ ಮಾಡೋದಕ್ಕೆ ಇಲ್ಲಿ ಈಗಾಗಲೇ ನಾನು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಗರಂ ಮಸಾಲ ತೊಗೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಜೀರಾ ಪೌಡರ್ ತೊಗೊಂಡಿದ್ದೀನಿ, ಅಚ್ಕಾರದ ಪುಡಿ ಮತ್ತು ಉಪ್ಪು, ಕಸೂರಿ ಮೇಥಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಅರ್ಧ ಬಟ್ಲಿನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಾನೊಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಕುದೀತಾ ಇರುವಂಥ ನೀರಿಗೆ ಹುಣಸೆ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಸುವರ್ಣಗೆಡ್ಡೆ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲವನ್ನು ಹಾಕಿ ನಾವು ಅಟ್ಲೀಸ್ಟ್ ಅಂದರೆ ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಈ ನೀರಿನಲ್ಲಿ ನಾವು ಕುದಿಸ್ಕೋಬೇಕಾಗತ್ತೆ. ನಾವು ಹಾಗೆ ಡೈರೆಕ್ಟಾಗಿ ಮಾಡ್ಕೋತೀವಿ ಅಂತ ಹೇಳಿದ್ರೆ ಬಾಯೆಲ್ಲ ಪೂರ್ತಿ ಕಡ್ತಾ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ಬೇಯಿಸ್ಕೊಂಡು ಇದಾದಮೇಲೆ ನೀವು ಇದನ್ನು ಏನು ಬೇಕು ಅಂದರೆ ಕಬಾಬ್ ಮಾಡ್ಕೋಬೋದು, ಚಿಪ್ಸ್ ಮಾಡ್ಕೋಬೋದು, ಅಥವಾ ಪಲ್ಯ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೋಬೋದು. ಬಟ್ ಅದಕ್ಕಿಂತ ಮುಂಚೆ ಈ ರೀತಿ ನೀರಲ್ಲಿ ನೀವು ಬೇಯಿಸ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಒಂದು ಬೌಲ್ಗೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ತಗೊಂಡಿರೋಂಥ ಈ ಎಲ್ಲ ಮಸಾಲಗಳು ಇದೆಲ್ಲವನ್ನು ಸೇರಿಸಿ ನಾನು ಕಲಿಸ್ಕೋತೀನಿ. ಇದಕ್ಕೆ ನೀರು ಹಾಕಿ ನೀವು ಕಲಿಸ್ಕೋಬೇಕಾಗತ್ತೆ. ಇದನ್ನು ಈ ರೀತಿಯಾಗಿ ಕಲಿಸ್ಕೊಟ್ಟಿರೋದಾಗಿದೆ. ಮತ್ತು ಈಗ ಇದಕ್ಕೆ ಮತ್ತು ಇದಕ್ಕೆ ಕಾದಿರೋಂಥ ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ಈಗ ಇದೆಲ್ಲ ಈ ರೀತಿಯಾಗಿ ಬೆಂದಿದೆ. ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಈ ನೀರನ್ನ ನಾನು ಸಪ್ರೇಟ್ ಮಾಡ್ಕೋತೀನಿ. ಈ ರೀತಿಯಾಗಿ ನೀವು ಕಲಿಸ್ಕೋಬೇಕಾಗತ್ತೆ. ಈಗ ನಾನು ಇದನ್ನು ಸುವರ್ಣ ಗೆಡ್ಡೆನೆಲ್ಲ ಇದಕ್ಕೆ ಸೇರಿಸ್ಕೊಂಡು ನಾನು ನಿಮಗೆ ಎಣ್ಣೆನಲ್ಲಿ ಕರೆದು ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ. ಈಗಾಗಲೇ ನಾನಿಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ನಾನೀಗ ಏನು ಈ ಸುವರ್ಣ ಗೆಡ್ಡೆನ ತೊಗೊಂಡಿದ್ದೆ ಅದನ್ನು ಒಂದೊಂದಾಗಿ ಬಿಡ್ತಾ ಬರ್ತೀನಿ.
ಇದೇ ರೀತಿಯಾಗಿ ನೀವು ಎಲ್ಲವನ್ನು ಪೂರ್ತಿ ಹಾಕೋತಾ ಬರಬೇಕಾಗತ್ತೆ. ಮತ್ತು ಇದನ್ನು ನಾನೀಗ ಕಡಿಮೆ ಉರಿ ಮಾಡ್ಕೊಂಡಿದ್ದೀನಿ. ಈಗ ಇದಾಗಿದೆ ಒಂದು ಕಡೆ, ಹಾಗಾಗಿ ನಾನು ಇದನ್ನು ಟರ್ನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪನೂ ಇದು ಪಾತ್ರೆಗೆ ಏನು ಅಂಟ್ಕೋತಾನೆ ಇಲ್ಲ, ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಈಗ ಇದು ಎರಡೂ ಕಡೆ ಆಗಿದೆ, ಹಾಗಾಗಿ ನಾನು ಒಂದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತೀನಿ. ಈಗ ಇದಾಗಿದೆ, ನಾನೊಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇದೇ ರೀತಿಯಾಗಿ ಇನ್ನು ಉಳಿದಿದ್ದನ್ನೆಲ್ಲನೂ ನಾವು ಸೇರಿಸಿ ಕರ್ಕೋಬೇಕಾಗತ್ತೆ. ನೋಡಿ, ಕೊನೆಯದಾಗಿ ನಿಮಗೆ ಇದು ಈ ರೀತಿಯಾಗಿ ಬರುತ್ತೆ. ಮಾಡೋದಕ್ಕೆ ತುಂಬಾ ಸುಲಭವಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ನಾನು ಇವತ್ತಿನ ದಿನ ಮಾಡಿರೋಂಥ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.